Trivikram ಮತ್ತೆ ಭವ್ಯ ಅವರ ಒಂದು ಜೋಡಿನ ನಾವು ಕಂಪ್ಲೀಟ್ ಆಗಿ ಬಿಗ್ ಬಾಸ್ ನಲ್ಲಿ ಎಂಜಾಯ್ ಮಾಡಿದ್ವಿ. ಆಚೆ ಬಂದ್ಮೇಲೂ ಕೂಡ ಆಗಾಗ ಮೀಟ್ ಆಗ್ತಾ ಇರ್ತಾರೆ. ಈ ಒಂದು ಜೋಡಿನ ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ತ್ರಿಭವ್ಯ ಅಂತೆಲ್ಲ ಏನೇನೋ ಒಂದು ಫ್ಯಾನ್ ಫಾಲೋವಿಂಗ್ ಪೇಜ್ಗಳು ಕೂಡ ಕ್ರಿಯೇಟ್ ಆಗಿರುತ್ತೆ. ತುಂಬಾ ಜನ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಅನ್ನು ಕೂಡ ಹುಟ್ಟಿಸ್ಕೊಂಡಿದ್ದಾರೆ. ಈ ಒಂದು ಜೋಡಿನ ತುಂಬಾ ಜನ ಇಷ್ಟಪಡ್ತಾರೆ. ಮತ್ತೆ ತ್ರಿವಿಕ್ರಮ್ ಅವರಿಗೆ ಒಳ್ಳೆ ಅವಕಾಶ ಸಿಕ್ಕಿದೆ, ಸೀರಿಯಲ್ ಕೂಡ ನಡೆಸ್ತಾ ಇದ್ದಾರೆ. ಹೊಸ ಸೀರಿಯಲ್ ಬರ್ತಾ ಇದೆ ಮುದ್ದು ಸೊಸೆ ಅಂತ. ಮತ್ತೆ ಭವ್ಯ ಅವರು ಕೂಡ ಹೊಸ ಧಾರಾವಾಹಿಯಲ್ಲಿ ಒಂದು ಪ್ರಾಜೆಕ್ಟ್ ಅನ್ನು ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲಿ ಅದನ್ನು ಕೂಡ ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ಇಬ್ಬರು ಕೂಡ ಧಾರಾವಾಹಿಗಳಲ್ಲಿ ಬ್ಯುಸಿ ಆಗಿದೆ. ಒಂದು 2-3 ವರ್ಷಗಳ ಕಾಲ ಈ ಒಂದು ಧಾರಾವಾಹಿ ಅದೇ ರೀತಿ ಸಾಗ್ತಾ ಹೋಗುತ್ತೆ. ಈ ಒಂದು ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ ಎಂಬುದು ಪ್ರತಿಯೊಬ್ಬರ ಅಭಿಪ್ರಾಯ ಆಗಿರುತ್ತೆ. ಆದರೆ ತ್ರಿವಿಕ್ರಮ್ ಮತ್ತೆ ಭವ್ಯ ಅವರು ಇಬ್ಬರು ಕೇವಲ ಸ್ನೇಹಿತರು, ಅದ್ರ ಬಿಟ್ಟರೆ ಬೇರೆ ಏನು ಕೂಡ ಇಲ್ಲ ಅಂತಿದ್ದಾರೆ. ಬಟ್ ಆ ಫ್ಯಾನ್ಸ್ಗಳಂತೂ ಕಮೆಂಟ್ ಮೂಲಕ ನಿಮ್ಮ ಜೋಡಿ ಚೆನ್ನಾಗಿದೆ, ಒಂದಾಗಿ ಬಿಗ್ ಬಾಸ್ನಲ್ಲಿಯೂ ಕೂಡ ಮೋಡಿ ಮಾಡಿದ್ರು, ಆಚೆ ಕಡೆ ಕೂಡ ಸಾಕಷ್ಟು ಉದಾಹರಣೆಗಳಿದೆ, ಸೊ ಹಾಗಾಗಿ ಒಂದಾಗ್ಬಿಡಿ, ಮದುವೆ ಆಗ್ಬಿಡಿ ಅಂತೆಲ್ಲ ಕಮೆಂಟ್ ಮೂಲಕ ತಿಳಿಸ್ತಾನೆ ಇದ್ದಾರೆ. ನಿಮ್ಗೆ ಅನ್ಸುತ್ತೆ ಈ ಒಂದು ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ತುಂಬಾ ಚೆನ್ನಾಗಿರುವಂಥ ಜೋಡಿ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ, ಪ್ರತಿಯೊಬ್ಬರು ಕೂಡ ಮೆಚ್ಕೊಂಡಿದ್ದಾರೆ. ಅದೇ ರೀತಿ ಎಲ್ಲ ಕಡೆ ಫೇಮಸ್ ಆಗಿರುವಂಥ ಜೋಡಿ ಭವ್ಯ ಮತ್ತೆ ತ್ರಿವಿಕ್ರಮ್ ಅವರ ಜೋಡಿ ಅಂತಾನೆ ಹೇಳ್ಬೋದು.